ಎಲ್ಲರಿಗೂ ನಮಸ್ಕಾರ. ಈ ಬೇಸಿಗೆ ಕಾಲಕ್ಕೆ ದೇಹಕ್ಕೆ ತಂಪು ನೀಡೋ ಒಂದೊಳ್ಳೆ ಊಟ ಅಂದರೆ ಅದು ಮೊಸರನ್ನ ಮಾತ್ರ. ಈ ಸಿಂಪಲ್ ಮೊಸರನ್ನ ಮಾಡೋದು ಹೇಗೆ ನೋಡೋಣ ಬನ್ನಿ. ಇದು ನಮ್ಮ ಕಡೆ ಸಿಗೋ ಅನ್ಪಾಲಿಶ್ಡ್ ಶಿರಾ ಹಂಸ ಅಕ್ಕಿ. ಈ ಅಕ್ಕಿನ ಒಂದು ಎರಡು ಮೂರು ಸರಿ ಚೆನ್ನಾಗಿ ತೊಳಿಬೇಕು. ಇವಾಗ ಜೋಗ್ ಫಾಲ್ಸ್ ಥರ ಮಿನಿ ರೈಸ್ ಫಾಲ್ಸ್ ಬರ್ತಾ ಇದೆ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ನೆನೆಯೋಕ್ಕಿಡಿ ಅಕ್ಕಿನ. ಯಾಕಂದರೆ ಇದು ದಪ್ಪ ಇರುತ್ತೆ, ಗಟ್ಟಿ ಇರುತ್ತೆ ಅಕ್ಕಿ. ಈ ಅಕ್ಕಿ ನೆಂದಷ್ಟು ಅನ್ನ ಚೆನ್ನಾಗಾಗುತ್ತೆ ಹೂವಿನ ಥರ. ಮೊಸರನ್ನಕ್ಕೆ ಅನ್ನ ಸ್ವಲ್ಪ ಮೆತ್ತಗಿರಬೇಕು, ಅದಕ್ಕೆ ಮೂರು ವಿಷಲ್ ಹೊಡ್ಸ್ಕೊಳ್ಳಿ. ಅನ್ನ ಚೆನ್ನಾಗಿ ಹೂವಿನ ಥರ ಮೆತ್ತಗಿರುತ್ತೆ. ಅನ್ನ ಸಾಫ್ಟಾಗಿದ್ದಷ್ಟು curd rice ತುಂಬ ಚೆನ್ನಾಗಿ ಬರುತ್ತೆ. ಜಾಸ್ತಿ ಬಿಸಿ ಇರೋ ಅನ್ನಕ್ಕೆ ಮೊಸರು ಜೊತೆ ಕಲಿಸ್ಬಾರ್ದು, ಅದಕ್ಕೆ ಈ ಬಿಸಿ ಇರೋ ಅನ್ನನ ಒಂದು ಬೌಲ್ಗೆ ಹಾಕೋ. ಅನ್ನ ಸ್ವಲ್ಪ ತಣ್ಣಗಾಗಬೇಕು. ಅನ್ನ ಆರಿದ ಮೇಲೆ ಇದಕ್ಕೆ ಒಂದು ಕಪ್ ಮೊಸರು ಹಾಕಿ. ಮೊಸರು ಫ್ರೆಶ್ ಆಗಿದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ ಕರ್ಡ್ ರೈಸ್ದು. ನೆಕ್ಸ್ಟ್ ಒಂದು ಮುಕ್ಕಾಲು ಕಪ್ ಹಾಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಕರ್ಡ್ ರೈಸ್ಗೆ ನಾರ್ಮಲ್ ಒಣಮೆಣ್ಸಿಕಾಯಿಗಿಂತ ಬ್ಯಾಡಗಿ ಮೆಣ್ಸಿಕಾಯಿ ಯೂಸ್ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳಿ. ಸ್ವಲ್ಪ ಎಣ್ಣೆ ಇಟ್ಟು ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿ, ಸಾಸಿವೆ ಚಿಟಪಟ ಅಂತ ಸಿಡಿದ್ಮೇಲೆ ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆನೂ ಹಾಕ್ಬೋದು, ಹಾಗೆ ಬ್ಯಾಡಗಿ ಒಣಮೆಣ್ಸಿಕಾಯಿನ ಹಾಕಿ. ಯಾವುದೇ ಅಡುಗೆ ಆಗಲಿ ಒಗ್ಗರಣೆ ಎಷ್ಟು ಚೆನ್ನಾಗಿ ಹಾಕ್ತೀವೋ ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಈಗ ಈ ಒಗ್ಗರಣೆ ಹಾಕಿದ್ವಲ್ಲ, ಅದನ್ನು ಮೊಸರನ್ನ ಕಲಸಿದ್ವಲ್ಲ, ಅದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಟೈಮಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಜೀರಿಗೆ ಪುಡಿನೂ ಹಾಕ್ಕೊಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನು ಆನಿಯನ್ ಹಾಕಲಿಲ್ಲ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಹಾಕಿದ್ರೆ ಇನ್ನೂ ಸೂಪರಾಗಿರುತ್ತೆ ಟೇಸ್ಟು. ಪ್ರೀತಿಯಿಂದ ಮಾಡಿರುವ ಅಮ್ಮನ ಕೈ ರುಚಿಯ ಸಾಂಪ್ರದಾಯಿಕ ಮೊಸರನ್ನ ರೆಡಿ. ಈ ಬಿಸಿಲಿಗೆ ತಿಂದ್ಬಿಟ್ಟು ತಂಪಾಗಿರಿ. ಈ ಅಮ್ಮನ ಪ್ರೀತಿಯ ಕೈ ತುತ್ತು ನಿಮಗೆ.
ನಮ್ಮ curd rice ಥರ ಯಾವಾಗಲೂ ಖುಷಿ ಖುಷಿಯಾಗಿ ನಗ್ತಾ ಇರಿ. ಈ ಬಿಸಿಲಿಗೆ ತಂಪಾದ ಮೊಸರನ್ನ ತಿಂದಾಯಿತು. ಈಗ ಅದರ ಹೆಲ್ತ್ ಬೆನಿಫಿಟ್ಸ್ ಏನು ನೋಡೋಣ ಬನ್ನಿ. ಈ ಮೊಸರಲ್ಲಿ ಪ್ರೊಬಯೋಟಿಕ್ಸ್ ಇದೆ, ಅಂದರೆ ಇದು ಗುಡ್ ಬ್ಯಾಕ್ಟೀರಿಯಾ. ಇದು ನಮ್ಮ ಕರುಳಿನ ಹೆಲ್ತ್ನ ಸುಧಾರಿಸುತ್ತೆ, ಗ್ಯಾಸ್ಟ್ರಿಕ್ ಆ್ಯಂಡ್ ಕಾನ್ಸ್ಟಿಪೇಷನ್ನ ಕಡಿಮೆ ಮಾಡುತ್ತೆ. ಮೊಸರಲ್ಲಿ ಪ್ರೊಬಯೋಟಿಕ್ಸ್ ಇರೋದ್ರಿಂದ ಇದು ನಮ್ಮ ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡುತ್ತೆ. ಮೊಸರಲ್ಲಿ ಕ್ಯಾಲ್ಶಿಯಮ್ಮು, ಫಾಸ್ಫರಸ್ಸು ಮತ್ತು ಪ್ರೋಟೀನು ಜಾಸ್ತಿ ಇದೆ. ಹಂಗಾಗಿ ಇದು ಮೂಳೆಗಳ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮೊಸರು ನಮ್ಮ ಬಾಡಿನ ತಂಪಾಗಿಡುತ್ತೆ. ಅದರಲ್ಲಿರೋ ಪ್ರೋಟೀನ್ಸಿಂದ ನಮ್ಗೆ ಹೊಸ ಎನರ್ಜಿ ಬರುತ್ತೆ. ಮೊಸರಲ್ಲಿ ಗುಡ್ ಬ್ಯಾಕ್ಟೀರಿಯಾ ಇರೋದ್ರಿಂದ ಇದು ನಮ್ಮ ಓವರಾಲ್ ಬಾಡಿನ ಬ್ಯಾಲೆನ್ಸ್ ಮಾಡುತ್ತೆ. ಸೊ ಇದು ನಮ್ಮ ಸ್ಕಿನ್ ಮತ್ತು ಕೂದಲಿಗೂ ಒಳ್ಳೆಯದು. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನಾದರೂ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಲೈಕ್ ಮಾಡಿ.